Hello guys, ಎಲ್ರಿಗೂ ನಮಸ್ಕಾರ. ಬ್ಲೇರ್ ವಿಚ್ ಗೇಮ್ನ ಮುಂದಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಸ್ಟಾರ್ಟ್ ಮಾಡೋಣ. ರೆಸ್ಯೂಮು ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಈ ಮರನ ಎಳೆದಾಕಿ ನಮ್ಮ ದಾರಿ ಕ್ಲಿಯರ್ ಮಾಡ್ಕೊಂಡ್ವಿ. ಈಗ ಸಾಮಿಲ್ ಕಡೆ ಹೋಗ್ಬೇಕು, ಬನ್ನಿ ಹೋಗೋಣಂತೆ. ಫಾರ್ವರ್ಡ್ ಅಲ್ಲಿದೆ ನಮ್ಮ ಬುಲೆಟ್ ಇದ್ದಾನೆ, ಬ್ರೇಕ್ ತೆಗೆಯೋಣಂತೆ. ಸಾಮಿಲ್ದಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಎಸ್, ಯಾರ್ಯಾರು ಈ ಚಾನಲ್ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ವಿಡಿಯೋಸ್ ರೆಗ್ಯುಲರ್ ಆಗಿ ವಾಚ್ ಮಾಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ತುಂಬ ದೊಡ್ಡ ನಮಸ್ಕಾರ. ಈ ಥರ ಗೇಮ್ ಪ್ಲೇಸ್ ಯಾರಾದ್ರೂ ನಿಮಗೆ ಇಷ್ಟ ಗೊತ್ತಿದ್ರೆ ಈ ವಿಡಿಯೋಸ್ ಅವ್ರಿಗೆ ಶೇರ್ ಮಾಡಿ, ಅವ್ರು ಕೂಡ ಎಂಜಾಯ್ ಮಾಡಲಿ. ಸ್ಪೀಡ್ ಕಡಿಮೆ ಆಯ್ತಾ ಅಂತ ಇಲ್ಲ, ಇಷ್ಟೇ ಫುಲ್ ಮ್ಯಾಕ್ಸಿಮಮ್ ಸ್ಪೀಡು. ನೋಡೋಣಂತೆ ಏನಿದೆ ಈ ಗೇಮ್ನ ಕ್ಲೈಮ್ಯಾಕ್ಸ್ ಅಂತ. ಕರೆಂಟ್ಲಿ ನನಗೆ ಅನಿಸುತ್ತೆ ಅಂದರೆ ಇವನಿಗೆ ಏನೋ ಒಂದು ಸೈಕಲಾಜಿಕಲ್ ಕಾಯಿಲೆ ಕೂಡ ಇದೆ. ಇವನಿಗೆ ಎಷ್ಟೊಂದು ಫ್ಲ್ಯಾಶ್ ಬ್ಯಾಕ್ ಬರ್ತಾ ಇರ್ತವೆ ಒಂಥರ. ಆದರೂ ಇಲ್ಲಿ ಗೇಮ್ಗೆ ಎಫೆಕ್ಟ್ ಆಗ್ತಾ ಇದೆ. ಇವನು ಮಿಲಿಟರಿ ಕೂಡ ಇದ್ದ ಮೋಸ್ಟ್ಲಿ ಅದೊಂದು ಸೀನ್ ತೋರ್ಸರಲ್ಲ ಅವಾಗ, ಆ ಹೆಲಿಕಾಪ್ಟರ್ ಎಲ್ಲ ಬರೋದು, ಅಲ್ಲೇನೋ ಒಂದು ಅವಘಡ ನಡೆದಿದೆ, ಅದು ಇವನಿಗೆ ಬಹಳ ಪರಿಣಾಮ ಬೀರಿದೆ. ಫ್ಲ್ಯಾಶ್ ಬ್ಯಾಕು ಅಥವಾ ಇವಾಗ ಕರೆಂಟ್ ನಡೀತಾ ಇರೋ ಕತೆ ಇದೆಯಲ್ಲ, ಅವೆರಡಕ್ಕೂ ನಮ್ಗೆ ಎಷ್ಟು ಸತ್ಯ ಇದೆ, ಎಷ್ಟು ಇವನ್ ಬರೀ ಫ್ಲ್ಯಾಶ್ ಬ್ಯಾಕ್ ಅಂತ ಗೊತ್ತಾಗ್ಬೇಕು. ಮತ್ತೆ ಇದನ್ನೆಲ್ಲ ಹಿಂದೆ ಇರೋದು ಯಾರಂತ ಕೂಡ ಗೊತ್ತಾಗ್ಬೇಕು. ಆ ವಿಡಿಯೋದಲ್ಲಿ ಒಬ್ಬ ಇದಾನಲ್ಲ, ಆ ಹುಡುಗನ ಯಾರೋ ಕರ್ಕೊಂಡು ಹೋಗ್ತಾರೆ ನಂಗೆ, ಅವರೆಲ್ಲ ಯಾರಂತ ಕೂಡ ಗೊತ್ತಾಗ್ಬೇಕು. ಗೊತ್ತಾಗುತ್ತೆ ಎಂಡಿಂಗ್ ಅಲ್ಲಿ ಏನಂತ. ಚೆನ್ನಾಗಿರ್ಲಿ ಅಂತ ಭಾವಿಸೋಣ. ಮತ್ತೆ ಇನ್ನೊಂದು, ಆ ಪೀಟರ್ ಹುಡುಗ, ಪಾಪ ಆ ಹುಡುಗ ಇನ್ನು ಹುಡ್ಕೊ ಬಂದ್ವಿ ನಾವು, ನಾವೇ ಕಳೆದೋಗಿದೀವಿ. ಫಿಸಿಕಲಿನೂ ಕಳೆದೋಗಿದೀವಿ, ಮೆಂಟಲಿನೂ ಕಳೆದೋಗಿದೀವಿ. ಏನೋ ಸೌಂಡ್ ಆಗ್ತದೆ. ಓ, ಇದು ಮಗ ಫಾಸ್ಟ್ ಹೋಗಪ್ಪ ನೀನು, ಇಷ್ಟೇ ಫುಲ್ ಸ್ಪೀಡು. ಬುಲೆಟ್ ಗಟ್ಟಿಯಾಗಿ ಕುತ್ಕೊಳಪ್ಪ, ಎತ್ಕಿತ್ ಹಾಕ್ಬಿಟ್ಟದಪ್ಪ ಇದು.
Not like him either. We'll be out of here soon.
ನೋಡಿ, ಇವೆಲ್ಲ ನಂಗೆ ರಿಯಲ್ ಆಗಿ ನಡೀತಾ ಇದೆಯೋ ಇವೆಲ್ಲ ಕನ್ಸು ಅಂತಾನೆ ಡೌಟ್. ಇವತ್ತು ತಲೆ ಒಡೆ ನಡೀತಿದ್ಯಾ ಅಂತ. ಅಲ್ಲಿ ನೋಡಿದ್ರೆ ಕಾಡ್ ಹಂಗಿತ್ತು, ಇಲ್ಲಿ ನೋಡಿದ್ರೆ ಫುಲ್ ಎಲೆಗಳು. ವಾವ್, ಇಲ್ಲಿ ನೋಡಿದ್ರೆ ಬರೀ ಎಲೆಗಳೇ ಇದಾವೆ. ಏನಪ್ಪ
Just a little further.
ನೋಡಿ, ಆ ಹೆಲಿಕಾಪ್ಟರ್ ಸೌಂಡ್ ಆಗ್ತದೆ. ಇದೆಲ್ಲ ಒಂದು ತಲೆ ನಡೀತಾ ಇರ್ಬೇಕಂತ ಅನ್ಸುತ್ತೆ. ಮೋಸ್ಟ್ಲಿ ಸಾಮಿಲ್ ಇರೋದು ನಿಜ ಅನ್ಸುತ್ತೆ, ಬಟ್ ನಾವು ಹೋಗ್ತಿದೀವಲ್ಲ ವೇ, ಇದೆಲ್ಲ ಒಂದು ತಲೆಯಲ್ಲಿ ನಡೀತಾ ಇರೋದಂತ ಅನ್ಕೋತೀನಿ ನಾನು. ಈ ತರ ಎಲ್ಲ ಶೇಕ್ ಆಗ್ತಾ ಇರೋದು, ಹೆಲಿಕಾಪ್ಟರ್ ಸೌಂಡು, ಈ ಅಕ್ಕಪಕ್ಕ ಇವೆಲ್ಲ ಏನೋ ಬರ್ತಾ ಇದಾವಲ್ಲ ಇವೆಲ್ಲ. ಓ, Danger ಇದೆ ಮಗ, ಇಲ್ಲಿ ಹೋಗುತ್ತಾ ಇದು.
A little further.
ಫುಲ್ಲೇ ಇದೆಯಪ್ಪ, ಇನ್ನೇನ್ ಮಾಡೋಣ ನಾನು.
Stay still, boy. Very still.
ಓ
Oh, thank God.
ಬಂದ್ವಿ. ಓ ಹೆಂಗಿದೆ ಕೆರೆ ಅದು, ಕೆರೆ ಅಲ್ಲ ನದಿ, ಸಾರಿ. ಬಂದ್ವಿ ಈ ಕಡೆ. ಏನೋ ನೆಟ್ವರ್ಕ್ ಸಿಕ್ಕಿದೆ ಇಲ್ಲಿ, ಇಳಿಬೇಕಿಲ್ಲಿ.
That's our stop, buddy.
Torch ತಗೊಳಪ್ಪ. Okay, ಇಲ್ಲಿ ಬಂದ್ವಿ ಸಾಮಿಲ್ ಹತ್ರ. ಸಾಮಿಲ್ ಹತ್ರ ಇನ್ನೂ ಬಂದಿಲ್ಲ. ಓಕೆ, ಫೋನ್ ಬರ್ತಾ ಇದೆ ನಮ್ಮ ಹೆಂಡ್ತಿನ.
Uh, yeah?
Ellis, hey, you okay? You sound out of breath.
Uh, no, it's, it's nothing.
No ಅಂತೆ.
Everything. I, yeah, I, I know I'm not making any sense right now, but, uh, that's the thing. I think I'm starting to lose it, Jess. I see these things and I don't even know if they're real or not. I, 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 I don't know which is worse.
Calm down, Ellis. Talk to me. What are you seeing?
It's, uh, hard to explain. Um, memories, uh, bad memories.
Listen to me, Ellis. You, you've been through a lot, more than anyone I know, but you survived because you're strong. And you will get through this. I know you will. You know, I know you won't turn your back, so I won't ask you again. Just once this is over, call me if you want to ride home.
Thanks, Jess, for everything.
Okay, first ಇಲ್ಲಿಂದ ಮನೆಗೆ ಹೋಗ್ ಮನೆಗೆ ಹೋಗ್ಬೇಕಂದ್ರೆ ಇಲ್ಲಿಂದ ತಪ್ಪಿಸ್ಕೋಬೇಕು ನಾವು. ತಪ್ಪಿಸ್ಕೊಳಕ್ಕಿಂತ ಹೆಚ್ಚಾಗಿ ಇಲ್ಲಿ ಏನು ನಡೀತಿದೆ ಅಂತ ಹುಡುಕ್ಬಿಟ್ಟೆ ಹೋಗ್ಬೇಕು. ಹಂಗೆ ತಪ್ಪಿಸ್ಕೊಳಕ್ ಆಗಲ್ಲ. ಎಲ್ಲಿದೆ ಬುಲೆಟು? ಕಾಣೋದೇ ಇಲ್ಲ. ಎಲ್ಲಿದ್ದಾನೆ? ಇಲ್ಲೇ ಇದ್ದಾನೆ. ಓ, ಅದೇ ಸಾಮಿಲ್ಲ. ಸಾಮಿಲ್ ಅಂದ್ರೆ ಮೋಸ್ಟ್ಲಿ ಈ ಮರಗಳೆಲ್ಲ ಕಡಿದು ಯಾವ ಥರ ಆಪ್ಷನ್ ಎಲ್ಲ ಕೂಗ್ತಾರಲ್ಲ ಅದಿರ್ಬೇಕು. ಅಲ್ಲಿ ಲಂಬರ್ ಜಾಸ್ತಿ ಇರುತ್ತೆ ಅಲ್ಲಿ. ಲಂಬರ್ ಅಂದ್ರೆ ಮರನೇ. ಓಕೆ, ಇಲ್ಲೇ ತಿಳ್ಕೊಂಡು ಹೋಗ್ತಾವ್ರೆ. ಏನು ಅಷ್ಟು ಮುಂದೆ ಹೋಗ್ತಾವ್ರೆ ಅಷ್ಟು ಆರಾಮಾಗಿ. ನೀರಿನ ಸೌಂಡ್ ಚೆನ್ನಾಗಿದೆ. ಏನ್ ನೋಡ್ತೀಯ ಮಗ? ಎಲ್ಲ ಕರ್ಕೊಂಡು ಹೋಗ್ತಾವ್ರೆ. ವಿಸ್ಕಿ ಬಾಟ್ಲ
I hate when people do that.
ಮಗ. ನಮ್ಗೆ ಈ ಇಲ್ಲಿ ಇಷ್ಟೊಂದು ಕಷ್ಟಗಳಿದಾವೆ, ಅಲ್ಲಿ ಯಾವ್ದೋ ಬಾಟಲ್ ನೋಡಿ ಇವ್ನು ಅಷ್ಟೊಂದು ತಲೆ ಕೆಡ್ಸ್ಕೊಳ್ತಾವ ನಮ್ಮ ಹೀರೋ ಗಲೀಜು ಮಾಡಿದಾರೆ ಅಂತ.
This is it. The place we were looking for.
Okay, ಇದೇ ನಾವು ಪ್ಲೇಸ್ ಕೊಡ್ತಾ ಇದ್ದು. ಮಗ ಯಾರು ಇದಾನಲ್ಲಿ ಮೇಲ್ಗಡೆ? ಓಯ್, ಯಾರು ಗುರು ಅವನು? ನಮ್ಗೆ ನೋಡ್ದ ಅವನು.
ಓಕೆ ಬನ್ನಿ, ಇದನ್ನ ಆಟ್ ಮಾಡೋಣಂತೆ. ಈ ಲೈಟ್ ಆನ್ ಆಯ್ತು. ಸುಮ್ಮನಿರಪ್ಪ ನೀನು, ಜೋರಾಗಿ ಹೋಗ್ಬೇಡ. ಮತ್ತೆ ಸಿಗ್ನಲ್ ಬರ್ತಾ ಇದೆ, ಏನಕ್ಕೆ ಪ್ರಯೋಜನ ಇದು? ಮೋಸ್ಟ್ಲಿ ವಾಕಿ ಟಾಕಿಗ.
Anybody there?
Channel three, channel two, channel one ಅಂತೂ ಯಾರು ಮಾತಾಡಿಲ್ಲ ಇಲ್ಲಿವರೆಗೂ.
Anyone?
ಚಾನಲ್ ಒನ್ ಏನಕ್ಕೆ ಕೊಟ್ಟಿದೆ ಅಂತ ಗೊತ್ತಿಲ್ಲ. ಓ, ಇಲ್ಲಿ ಕೂಡ ಒಂದು ಸೀಕ್ರೆಟ್ ಲಾಕ್ ಇದೆಯಪ್ಪ. ನನಗೆ ಸೀಕ್ವೆನ್ಸ್ ಗೊತ್ತಿಲ್ಲ ಇನ್ನು ಏನಂತ. ಓಕೆ, ಲಾಕ್ ಆಗಿದೆ. ಈ ಕಡೆ ಹೋಗಕ್ ಆಗ್ತಿಲ್ಲ. ಮಗ ಯಾರು ಇದ್ದಾನೆ ಮೇಲ್ಗಡೆ. ಇಲ್ಲೂ ಕೂಡ ಹೋಗಕ್ ಆಗ್ತಿಲ್ಲ. ಈ ಮನೆಗೆ ಹೋಗೋಣ ಬನ್ನಿ. ಡೋರ್ ಓಪನ್ ಆಗಿ, ಓಕೆ ಡೋರ್ ಓಪನ್ ಆಗಿದೆ. ಮಗ ಯಾರು ಬಂದು ಬಿಡೋಣಪ್ಪ, ಅದು ಬೇರೆ ಭಯ.
It's old, not abandoned. Creepy.
Rafale ಯಾರೋ ಬಂದು ಯಾರೋ ಇಲ್ಲಿ ವಾಸ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಹಾ, ಇಲ್ಲೊಂದು ಟೇಪ್ ಸಿಕ್ತು, ವಾಚ್ ಮಾಡು. The chase. ಯಾರೋ ಯಾರೋ ಒಬ್ಬನ ಅಟ್ಯಾಚ್ಕೊಂಡು ಬರ್ತಾ ಇದಾರೆ. ಎದ್ರುಕೊಂಡು ಓಡ್ತಾ ಇದ್ದಾನೊಬ್ಬ. ಕೊಲೆ ಮಾಡಕ್ ಪ್ರಯತ್ನ ಪಡ್ತಿದ್ದಾರೆ ಯಾರೋ. ಓಡೋಗ್ತಾ ಇದ್ದಾನೆ ಅವನು. ಎಲ್ಲೋದ ಅವನು? ನಾವಿರೋ ಮನೆಗೆ ಬಂದ? ಹೌದು ಮಗ, ಯಾವ್ದೋ ಬಾಗಿಲು ಓಪನ್ ಆಯ್ತು. ಯಾವನೇ ಬೊಗಳ್ತಾವನಪ್ಪ, ಏನಾಯ್ತು ಮಗು? ಓಕೆ ಓಕೆ, ಆ ಡೋರು ಅಲ್ಲಿ ಓಡೋಗಿದ್ದು. ಆಯ್ತು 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 ಆಯ್ತು,
We're not alone here.
ಸಮಾಧಾನ ಬುಲೆಟ್. ಅಲ್ಲಿ ಮೇಲ್ಗಡೆ ಯಾರೊಬ್ಬ ಇದ್ದಾನೆ.
Yeah, good.
ಓಕೆ, ಈ ಡೋರ್ ಓಪನ್ ಆಯ್ತು. ವಿಡಿಯೋ ನೋಡಿಲ್ಲ ಫುಲ್ ನಾವು. Video okay, watch tape. ಹಾಂ, ಈ ಡೋರ್ ಓಪನ್ ಆಯ್ತು. ಇಲ್ಲಿಂದ ಹೋದ ಒಳಗಡೆ ಯಾರೋ ಒಬ್ಬ ಆ ಕಡೆ ಡೋರ್ ಟ್ರೈ ಮಾಡ್ದ, ಅದು ಓಪನ್ ಆಯ್ತು, ಕ್ಲೋಸ್ ಆಯ್ತು. ಅಷ್ಟೇ ಮಗ. ಇದೊಂದು ಬಾಗ್ಲು, ಇನ್ನೊಂದು ಬಾಗ್ಲು ಇದಾ? ಇದಲ್ಲ, ಇನ್ನೊಂದು ಬಾಗ್ಲು. ನೋಡೋಣಂತೆ. ಗನ್ ಕೂಡ ಇಲ್ಲ ಇಟ್ಕೊಳಕ್ ಇದೆ. ಸೊ ಟಾರ್ಚ್ ಇಟ್ಕೊಂಡು ಹೋಗ್ಬೇಕು ನಾವು ಯುದ್ಧ ಮಾಡಕ್ಕೆ. ಯಾರೋ ಇದಾರ್ತಾನೆ ಇಲ್ಲ. ಓಕೆ, ಇದೇನ್ ಮಗ ರಕ್ತ ಬೀಳ್ತಾ ಇದೆ.
ಯಾರಿದೆ ಮಗ ಮೇಲ್ಗಡೆ? ಕಾಲ್ ಕಾಣ್ತಾ ಇದೆಯಲ್ಲ ಇಲ್ಲಿ, ಅದೇನೋ ಮೂರೇ ಆಗ್ತಾ ಇಲ್ಲ. ಓಕೆ, ಈ ಡೋರ್ ಅದು. ಇದು ವಿಡಿಯೋ ನೋಡಿ ನಾವು ಓಪನ್ ಮಾಡೋಣ ಅಂತ. ವಾಚ್ ಟೇಪ್ ಹಿಂದೆ ಒಂಚೂರು ಹಂಗೆ. ಹಾ, ಓಪನ್ ಆಯ್ತು. ಓಕೆ ಓಕೆ, ಈ ಕಡೆ ನೋಡೋಣಂತೆ. Read. I saw it, not a witch or a monster, but a man. A man carrying the pelt of a skinned human. He saw me and now he's coming. Carver. Carver? Okay, ನಾವು ವಿಡಿಯೋದಲ್ಲಿ ನೋಡಿದ್ವಲ್ಲ, ಅವ್ನ್ ಮಾಮೂಲಿ ಮನುಷ್ಯ ಅಂತ ಯಾರೋ ಒಬ್ಬ. ಈ ಲೈಟ್ ಮ್ಯಾನ್ ಅವ್ನು ಬೇರೆ ಇರ್ಬೇಕು ಮೋಸ್ಟ್ಲಿ. ಈ ವಿಡಿಯೋದಲ್ಲಿ ಒಬ್ಬ ಹುಡುಗನ್ ಕರ್ಕೊಂಡು ಹೋದ್ನಲ್ಲ, ಅವನು ನಾರ್ಮಲ್ ಮನುಷ್ಯ ಇರ್ಬೇಕಂತ ಇಲ್ಲೇನೋ ಇದೆ. ಏನಿದು ಅಷ್ಟೇ ಓಪನ್ ಮಾಡಾಕ್ತಿರೋದು. ತಗೋ, ಇದು three three two four code ಇರ್ಬೇಕು ಅದು. ಓಕೆ, ಇಲ್ಲಿ ಫೋಟೋನ ಬಾರ್ಬರಾ ಬರ್ಬರಾ ಬರ್ಬರಾ ಬಾರ್ಬರಾ. ಹಾ, ಇಲ್ಲಿ ಮೇಲ್ಗಡೆ ಮಗ ಯಾರೋ ಇದ್ದಾನೆ, ಹುಷಾರಾಗಿರ್ಬೇಕು. ಇಲ್ಲಿ ರಕ್ತ ಬೇರೆ ಹೋಗ್ತಿದೆ. ಅವನೇ ನಿಂತವನ ಏನು? ಹೌದು, ನಿಂತಿರಂಗೆ ಇದೆಯಪ್ಪ. ಕೈ ನೋಡಿ ಅಲ್ಲಿ. ಓಕೆ, ಮಲಗಿರದ ಬಿದೋಗಿರದ? ಮೇಲ್ಗಡೆ ಹೋಗ್ಬಿಡ್ಬೇಕು. ಈಗ ಲಾಕ್ ತೆಗಿಯಕ್ ಗೊತ್ತಾಯ್ತು ಇವಾಗ. Three three two four
Come here, boy.
ಆಗ್ತದ ಏನಪ್ಪ ನೀನು?
Heel.
ಮೇಲ್ಗಡೆ ಹೋಗ್ಬೇಕೀಗ. Three three two four open. ಖುಲ್ಜಾ sim sim. ಯಾರಿದಾರ ಮಗ ಮೇಲ್ಗಡೆ?
Heel.
ಮಗ ಬರ್ತಾ ಇಲ್ವಲ್ಲ ಇವನು? ಯಾರಿದ್ದಾನೆ? ಮೋಸ್ಟ್ಲಿ ಬುಲೆಟ್ ಬರಲ್ಲ ಅನ್ಸುತ್ತೆ, ಇಲ್ಲಿ ನಾವೇ ಹ್ಯಾಂಡಲ್ ಮಾಡ್ಬೇಕು. ಮಗ
Huh?
ಮಗ ಇದೆ ರಕ್ತ ನಾವು ಇಲ್ಲೇ ನೋಡಿದ್ದೆ ಅಲ್ವಾ? ಯಾರ ನರಳ್ತಾರ ಸೌಂಡ್ ಬರ್ತಿದೆ ಒಳಗಡೆ.
ತೆಗಿ ಮಗ. ಓಕೆ, ಇವನೇ ಅನ್ಸುತ್ತೆ.
Jesus. Hey. Hey. The blood's still fresh.
Okay
Some of those are defense wounds.
Okay,
Badly mutilated.
Chain ಇದು. ಓಕೆ, ನಮ್ಮ ಹಾರ್ಟ್ ಕೂಡ ಜಾಸ್ತಿ ಆಗ್ತಿದೆ ಮಗ.
<gasps> What? What? Oh.
Surrounding change ಅಂತೆ,
Jesus Christ! What the fuck just happened?
ಏನಂತ ನನ್ಗೆ ಗೊತ್ತಿಲ್ಲ. ಈಗೆಲ್ಲ ಬೇರೆ ಕಡೆ ಬಂದ್ವಿ.
He didn't have a chance. The saw went right into the collarbone. Pulled him in, and his face.
ಯಪ್ಪ, ಯಾರೋ ಒಬ್ರು ಅವನ್ನ ಈ ಚಕ್ರಕ್ಕೆ ಹಾಕಿದ್ದಾರೆ ಅಂತ ತಳ್ಳಿದ್ದಾರೆ. ವಿಡಿಯೋ ಇದೆ ಮಗ, ನೋಡಕ್ಕೆ ಭಯ ಆಗುತ್ತೆ ಈಗ. ಮರ್ಡರ್ ಅಂತೆ. ಇವನೇ ಅನ್ಸುತ್ತೆ ಕೊಲೆ ಆಗಿರೋದು. ಕೊಲೆ ಮಾಡಿರೋದು ಯಾರು? ಹಾ, ಅವನೇ ನೋಡಿ ಅಲ್ಲಿ. ಆ ಹುಡುಗನ್ ಕಿಡ್ನಾಪ್ ಮಾಡಿದ್ದು ಇವನೇ ಅನ್ಸುತ್ತೆ. ಒಂಥರ ಜಿಂಕೆ ಕೊಂಬಿದೆ ನೋಡಿ ಹಿಂದ್ಗಡೆ, ಚುಚ್ಚಿ ಅತ್ತಾಗೆ ಹಾಕ್ಬಿಟ್ಟ ಅವನೇ, ಬರ್ಬರವಾಗಿ ಮಾಡಿದಾನೆ ಮಗ. ಈ ಮಿಷಿನ್, ಓಕೆ, ಮಿಷಿನ್ ಕೂಡ ಆನ್ ಆಯ್ತು. ಇವನ್ನೇನು ಸೇವ್ ಮಾಡಕ್ ಆಗಲ್ಲ ಅನ್ಸುತ್ತೆ, ನಾವು ಬರೀ ಆಬ್ಜೆಕ್ಟ್ ಅಷ್ಟೇ ಬರೋದು. ಇಂಪ್ರೂವ್ ಆಗ್ತಾ ಇದೆ. ಸರಿ, ಇದು ಕೆಳಗಡೆ ರೂಮ್ ಅಲ್ಲ. ಓಕೆ, ಮಾಡೋಕ್ಕಾಗಲ್ಲ. ಈಗ ಓಕೆ, ಹೊರಗಡೆ ಹೋಗೋಣಂತೆ. ಏನಾಯ್ತು ನಮಗೆ? ಯಾರು ಕೊಲೆ ಮಾ ಓಕೆ, ಅವ್ನು ನೋಡಿದ್ವಿ. ಅವನು
Bullet!
Bullet ಇಲ್ಲಿ. ಓ, ಅಲ್ಲೇ ಇದ್ದಾನೆ. ಏನ್ ಮಾಡ್ತಾನ ಅವನು? ಫೈಟ್ ಮಾಡಕ್ ನಮ್ಮ ಹತ್ರ ಏನೂ ಇಲ್ಲ. ನಾವು ಲೈಟ್ ಬಿಡ್ತಿರೋ ಗೊತ್ತಾಗ್ತಿಲ್ವ ಅವನಿಗೆ? ಓಕೆ, ಬನ್ನಿ ನೋಡೋಣ, ಹತ್ರ ಹೋಗೋಣ ಏನ್ ಮಾಡ್ತೇನೆ ಅಂತ. ಓಕೆ, ಕಟ್ಸಿಡ್ಬೇಕು ಮೋಸ್ಟ್ಲಿ ಕಟ್ಸಿನ ಅಂತ.
It's you. You killed Lanning! Did you see her? What? When you looked into her eyes, did you see her? Well, where's Peter? What have you done to him? It's not time yet. He waits. Stop messing with me or... Or what? You kill me. Killing is always the solution, isn't it? You were far too weak, too scared. Your hands are trembling <laughs> even now.
The boy will die. He has to die. Such is her will.
Okay, ಎಲ್ಲ ಎಳ್ಕೊಂಡು ಹೋಗ್ತಾ ಇದ್ದಾನೆ. ಇವನ್ ಮೇಲ್ಗಡೆ ಯಾರೋ ಇರ್ಬೇಕು ಅನ್ಸುತ್ತೆ ಮೋಸ್ಟ್ಲಿ. ಇವನೇ ನಮ್ಮ ಹೈಯರ್ ಪೊಲೀಸ್ ಆಫೀಸರ್ ಮತ್ತೆ ಆ ಪೀಟರ್ನ ಕಿಡ್ನಾಪ್ ಮಾಡಿರೋದು. ಆ ಹೈಯರ್ ಪೊಲೀಸ್ ಆಫೀಸರ್ ಲ್ಯಾನಿಂಗ್ ಅವ್ನು ಸಾಯಿಸೇ ಬಿಟ್ಟ ಅವನು.
What are you doing here, Private?
It was me, sir.
What was?
Elijah Five. I was the point man, sir.
What are you trying to say, soldier?
I led those men into the ambush, sir.
Nine injured, six dead, six grieving widows, nine orphan children, one negligent soldier. He should have been court-martialed.
I couldn't stay. Not after that.
It wasn't your fault, Ellis.
Easy. So easy. Oh, you're so weak. I was weak like you once. See this knife? I remember holding it against my wrist, pressing it deeper and deeper, wanting to end it all, to silence the voices. Weak. Pathetic. I should have listened from the start. That's what set me free. You'll understand soon enough.
ಓ ಸರಿ, ಮೋಸ್ಟ್ಲಿ ನಮ್ ನಾಯಿ ಬಂತ ಅಂತ.
He's gone.
He dragged me out here and just left?
Okay, ನಮ್ಮ ಬುಲೆಟ್ ಇದ್ದಾನೆ. Okay, ಅವನು ಇಲ್ಲಿ ತನಕ ಎಳ್ಕೊ ಬಂದ ನಮ್ಮನ್ನ, ಇಲ್ಲಿ ಬಿಟ್ಟ. ಓಕೆ ಓಕೆ, ಇಲ್ಲಿ ವಾಕಿ ಟಾಕಿಲ್ ಅವನೇ ಮಾಡ್ತಾ ಇರ್ಬೇಕು. ಅವನ ಹೆಸರು ಕಾರ್ವಿಸ್ ಅಂತ.
I said come in, Ellis.
Okay, ಬನ್ನಿ ಎತ್ತೋಣ ಇದನ್ನ.
Hey there, sleepyhead.
And what do you want?
Search the campsite. Something's waiting there for you.
Search the camp site ಅಂತೆ. Okay,
I have a bad feeling about this.
read. Patient in for monthly appointment in relation to his anxiety neurosis. Seems kept in check. Again, no discussion of the woods or his friend. Dis dissociative amnesia worsening. I admit that this patient is beginning to concern me. Everyone seems to have moved on, but the fact that he does not talk about the woods at all is almost eerie. He has become interested in hiking, hunting, was offered a scholarship out of state, but does not want to leave town. Something is keeping him here. Okay, ಇದೊಂದು ಪೇಷಂಟ್ ಬಗ್ಗೆ ಹೇಳ್ತಾ ಇದಾರೆ. ಆ ಪೇಷಂಟ್ಗೆ ಏನೋ ಒಂದು ಸೈಕಲಾಜಿಕಲ್ ಕಾಯಿಲೆ ಇದೆ ಅಂತ ಈ ಪತ್ರದ್ದು ಮೇನ್ ಪಾಯಿಂಟ್. ಅದ್ ನಾವೇನಂತ ನಂಗೆ ಡೌಟ್ ಆಗ್ತಿದೆ ಇವಾಗ.
Look for it.
ಇಲ್ಲೇನೋ ಇದೆ,
Creepy.
Patrick. ನಮ್ಮ ಹೆಸರು ಎಲ್ಲಿಸ್ ಅಂತ. ನಮ್ಮ ಹೆಸರು ಫೋಟೋ ಯಾವ್ದೋ ಸಿಕ್ಕಿಲ್ಲ ನಮ್ಗೆ. ಅವನ ಹೆಸರು ಕಾರ್ವಿಸ್ ಅಂತ. ಇಲ್ಲೇನೋ ಇದೆ. Okay, ಅದೇನೋ ಒಂಥರ ಕೆತ್ತಿರೋದು ಮರದಲ್ಲಿ.
Gives me the creeps.
ಏನ್ ಮಾಡ್ತಿದ್ದಾನೆ ಅವನು? ಓಕೆ, ಒಂದ್ ಸ್ವಲ್ಪ ಬೆಟ್ಟರು ಮಾಡೋಣ.
Good to...
ಆಮೇಲೆ ಕಾಲೇಜ್ ಕೂಡ ಹೋಗ್ಬಿಟ್ಟನಪ್ಪ ಇವನು. ಅವನು ಬೇರೆ ಆಟ ಆಡಿಸ್ತಾ ಇದ್ದಾನೆ.
Come on. It's not that hard to find.
ಇನ್ನೂ ಏನೋ ಹುಡುಕ್ಬೇಕಂತ ಅವನು ಅವನು.
Huh? It's all rotten. But how? It would have taken years for it to get this bad.
ಇಲ್ಲೇನೋ ಇದೆ, ವಿಡಿಯೋ ಕ್ಯಾಮ್ರಾನ? ಹೌದು. ಏನ್ ಮಾಡ್ಬೇಕು? ಪ್ಲೇ ಮಾಡೋಣ.
That son of a bitch.
ಹೊಡೆದೋಗಿದೆ. The deal. Okay, it's nothing personal. I I'd kill you right then and there, I swear. But she she wants you. Okay, but she didn't say anything about the boy. So look, here's the boy, here's the knife, here's what I want you to do.
Go to the tree, you know which one. Gather a few of those white branches. Simple, right? Branches, okay. Let me sweeten the deal. Do as I said, I will lead you right to my little corner of the woods, so we can chat man to man.
Fucking bastard.
Okay, she ಅಂದ್ರೆ ಯಾರು?
Please, please.
ಓ, ಇದೇ ವೈಟ್ ಬ್ರಾಂಚಸ್ಸಾ? ಹೌದು ಮಗ, ಏನೋ ಒಂಥರ ವೈಟ್ ಕಾಣ್ತಾ ಇದೆಯಪ್ಪ ಇದು. ಇದೇ ಮರ ನಮ್ಮ ಮಗ ನಾವು ಎದುರ್ಕೊಂಡಿದ್ದವಾಗ. ಮಗ ಇದೆಲ್ಲ ಚೇಂಜ್ ಆಗೋಯ್ತಲ್ಲ, ಒಂಥರ ಆಗ್ತಿದೆ ಇವೆಲ್ಲ ಇವಾಗ. ಡಿಸ್ಪ್ಲೇ ಏನೋ ಆಗಿದೆ ಗೈಸ್, ಏನೋ ಬದಲಾವಣೆ ಆಗಿದೆ. ನನಗೆ ಇವಾಗ ಏನೇ ಅರ್ಥ ಆಯ್ತು ಅಂದ್ರೆ, ಈ ಕಾರ್ವಿಸ್ ಅನ್ನೋ ಒಬ್ಬ ವ್ಯಕ್ತಿ ಇದಾನಲ್ಲ, ಅವನ ಮೇಲ್ಗಡೆ ಯಾರೋ ಒಬ್ರು ಇದ್ದಾಳೆ, ಶಿ ಅಂತ ಹೇಳ್ದವನು. ಸೊ ಹುಡುಗಿನೇ ಇರ್ಬೇಕು, ಮಾಟಗಾತಿನ ಅಥವಾ ಜಸ್ಟ್ ನಾರ್ಮಲ್ ಹ್ಯೂಮನ್ ಗೊತ್ತಿಲ್ಲ. ಅವಳು ಇವನ್ಗೆ ಇವೆಲ್ಲ ಕಮೆಂಟ್ ಕೊಡ್ತಾ ಇರ್ಬೇಕು, ಈ ತರ ಮಾಡ್ಬೇಕು ಅಂತ. ಅವಳು ನಮ್ಮನ್ನ ಸಾಯಿಸ್ಬಾರ್ದು, ಹಂಗೆ ಬದುಕೇ ಇರ್ಬೇಕು, ಅವನ್ ಹಂಗೆ ಬೇಕು ನನಗೆ ಅಂತ ಹೇಳಿದಾಳೆ ಅವಳು ಇವನಿಗೆ. ಸೊ ಅದಕ್ಕೆ ಅವ್ನು ನಮ್ಮನ್ನ ಸಾಯಿಸಿಲ್ಲ. ಸೊ ಇವಾಗ ಇವ್ನು ಪೀಟರ್ನ ನಾವು ಸಾಯಿಸ್ಬೇಕು ಅಂತ ಇವ್ನು ಹೇಳಿದಾನೆ ಕಾರ್ವಿಸ್. ಆ ವಿಡಿಯೋದಲ್ಲಿ ಇತ್ತಲ್ಲ ಆ ಚಾಕು ಮತ್ತೆ ಆ ಹುಡುಗ ಎಲ್ಲೋ ಎಲ್ಲೋ ಇದ್ದಾನೆ ಆ ಏರಿಯಾದಲ್ಲಿ, ಇಲ್ಲ ಎಲ್ಲೋ ನಾವು ಹೋಗ್ಬಿಟ್ಟು ಅವನ್ನ ಕೊಲ್ಬೇಕಂತೆ. ಆಮೇಲೆ ಅವನು ಕಾರ್ವಿಸ ಒಂದಿರೋ ಜಾಗಕ್ಕೆ ನಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದ ಅಲ್ಲಿ ಬರಕ್ಕೆ. ಸೊ ಈಗ ಡಿಸಿಷನ್ ನಾವು ಮಾಡ್ಬೇಕು ಏನ್ ಮಾಡ್ಬೇಕಂತ. ಓಕೆ, ಈ ವಿಡಿಯೋ ಇಲ್ಲ ಎಂಡ್ ಮಾಡ್ತೀನಿ. ಆ ಸ್ಟೋರಿನ ಕ್ಲೈಮ್ಯಾಕ್ಸ್ ಇರ್ಬೇಕು ಮೋಸ್ಟ್ಲಿ ನೆಕ್ಸ್ಟ್, ನೋಡೋಣ ಏನಾಗುತ್ತೆ ಅಂತ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡೋಣ. ಇದಾಗಲೇ ತುಂಬಾ ಲೆಂತ್ ಆಗ್ಬಿಡ್ತೀನಿ ಅಂದ್ರೆ. ಇಲ್ಲಿವರೆಗೂ ಯಾರ್ಯಾರು ಈ ವಿಡಿಯೋ ನೋಡಿದ್ದೀರಾ, ಈ ಸೀರೀಸ್ನ ಫಾಲೋ ಮಾಡ್ತಾ ಇದ್ದೀರಾ, ಚಾನಲ್ನ ಫಾಲೋ ಮಾಡ್ತಿದ್ದೀರಾ, ಅವರೆಲ್ಲರೂ ಕೂಡ ತುಂಬಾ ದೊಡ್ಡ thank you. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ bye and take care guys.